ಸ್ನೇಹಿತರೆ, ನಮ್ಮ ಶಿಕ್ಷಣ ಆಯೋಗ, ಕೊಠಾರಿ ಶಿಕ್ಷಣ ಆಯೋಗ ಒಂದು ಮಾತನ್ನು ಹೇಳುತ್ತೆ, ದೇಶದ ಭವಿಷ್ಯ ನಿರ್ಮಾಣವಾಗುವಂಥದ್ದು ನಾಲ್ಕು ಕೊಠಡಿಯ ನಡುವೆ ಅಂತೇಳಿ. ಆ ನಾಲ್ಕು ಕೊಠಡಿಯ ನಡುವೆ ಇರುವಂತಹ ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನು ಉನ್ನತೀಕರಿಸಿಕೊಂಡಾಗ ಅವರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ದಿಸೆಯಲ್ಲಿ ಅವರ ಸಮಸ್ಯೆಗಳಿಗೆ ಸ್ಪಂದಿಸಿ, ಅದು ಆರ್ಥಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಯೋಚನೆ ಮಾಡಿಕೊಂಡ ಸಂಸ್ಥೆ ಕೆನರಾ ಬ್ಯಾಂಕಿನವರು. Canara Bank Jubilee Education Fund Bengaluru ಅವರು ಮತ್ತು ಒಟ್ಟು ಫಲಿತಾಂಶದಲ್ಲಿ ಪ್ರಥಮ ಸ್ಥಾನ ಪಡೆದಂಥ ವಿದ್ಯಾರ್ಥಿಗಳನ್ನು ಗೌರವಿಸುವಂತಹ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಅನುಮತಿಯೊಂದಿಗೆ ಈ ಸಮಾರಂಭವನ್ನು ಆರಂಭಿಸ್ತಾ ಇದ್ದೇವೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿಕ್ಕಿದ್ದಾರೆ ಕೋಟಾ ವಿದ್ಯಾಸಂಘದ ಜೊತೆ ಕಾರ್ಯದರ್ಶಿಗಳು, ನಮ್ಮೆಲ್ಲ ಕಾರ್ಯಕ್ರಮಕ್ಕೆ ಬೆಂಬಲ ಕೊಡುವಂತಹ ಶ್ರೀ ಮಂಜುನಾಥ ಉಪಾಧ್ಯರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅಭ್ಯಾಗತರಾಗಿ ಭಾಗವಹಿಸ್ತಾ ಇದ್ದಾರೆ ನಮಗೆಲ್ಲರೂ ಪ್ರೇರಕರು. ಅವರ ಒಂದು ಲವಲವಿಕೆ ಮತ್ತು ಅವರ ವ್ಯಕ್ತಿತ್ವ ನಮಗೆಲ್ಲರೂ ಆದರ್ಶ. ಭಾರತೀಯ ವಿಕಾಸ ಟ್ರಸ್ಟಿನ ಪ್ರಧಾನ ಸಂಯೋಜಕರಾಗಿರುವಂತಹ ಶ್ರೀಮತಿ ಲಕ್ಷ್ಮೀಬಾಯಿಯವರು, ಇವರನ್ನ ನಮ್ಮ ವಿವೇಕ ವಿದ್ಯಾಸಂಸ್ಥೆಯ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ
ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿರುವಂಥ ನಮಗೆಲ್ಲ ಮಾರ್ಗದರ್ಶಿಗಳಾಗಿರುವಂಥ ಗೌರವಾನ್ವಿತ ಮಂಜುನಾಥ ಉಪಾಧ್ಯಾಯರೇ, ಹಾಗೆ ಭಾರತೀಯ ವಿಕಾಸ ಟ್ರಸ್ಟಿನ ಪ್ರಧಾನ ಸಂಯೋಜಕಿಯಾಗಿರುವ ಶ್ರೀಮತಿ ಲಕ್ಷ್ಮೀಬಾಯಿ ಅವರೇ, ಸಭೆಯಲ್ಲಿ ಉಪಸ್ಥಿತ ಎಲ್ಲ ಪೋಷಕ ಬಂಧುಗಳೇ, ಯೋಗ ದೇಹ ಮತ್ತು ಮನಸ್ಸಿಗೆ ಸಂಬಂಧವನ್ನು ಕಲ್ಪಿಸಿಕೊಡುವ ಒಂದು ಸೇತುವೆ. ಇಂತಹ ಒಂದು ಒಳ್ಳೆಯ ದಿನದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಈ ಸಂಸ್ಥೆಯಲ್ಲಿ, ನಮ್ಮ ವಿವೇಕ ವಿದ್ಯಾಸಂಸ್ಥೆ ಕಾರ್ಯಕ್ರಮ ಇದು ನಡೀತಾ ಇದೆ. ಇದರ ಪ್ರಧಾನ ಸಂಯೋಜಕರು ಮತ್ತು ಪ್ರಾಯೋಜಕರು ಕೆನರಾ ಬ್ಯಾಂಕ್ ಜುಬಿಲಿ ಫಂಡ್ ಬ್ಯಾಂಗ್ಳೂರ್ ಆಗಿರುತ್ತೆ. ಅದ್ರ ಜೊತೆಯಲ್ಲಿ ಭಾರತೀಯ ವಿಕಾಸ್ ಟ್ರಸ್ಟ್ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದೆ. ವಿದ್ಯಾರ್ಥಿಗಳು ನೀವೆಲ್ಲರೂ ಸಾಧಕರು, ಹಿಂದೆ ಕುಳಿತವರು ಕೂಡ ಹೌದು, ಎಲ್ಲರೂ ಬುದ್ಧಿವಂತರು. ಯಾರಲ್ಲಿ ಕೂಡ ನಾನು ಒಬ್ಬ ವಿದ್ಯಾರ್ಥಿ ದಡ್ಡ ಮತ್ತು ಬುದ್ಧಿವಂತ ಒಂದು ಮಾರ್ಕಿನ ಆಧಾರದ ಮೇಲೆ ಹೇಳುವುದಿಲ್ಲ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಅಂತ ಇದ್ದಾರೆ.
ಸಂಕೇತವಾಗಿರುವಂತಹ ಗುಲಾಬಿ ಮತ್ತು ಜ್ಞಾನದ ಸಂಕೇತವಾಗಿರುವ ಪತ್ರಿಕೆಯನ್ನು ನೀಡಿ ಅಧ್ಯಕ್ಷರನ್ನು ಹಾಗೂ ನಮ್ಮ ಅತಿಥಿಗಳನ್ನು ಬರಮಾಡಿಕೊಳ್ಳಿ. ಕೃಷ್ಣ ಭಟ್ ಅವರನ್ನು ಬರಮಾಡಿಕೊಳ್ಳಿ. ಬನ್ನಿ.
ಟ್ರಸ್ಟು ಒಂದರ ದರ್ಜೆಯಾಗಿ ಅದರಲ್ಲಿ ಸಹಕರಿಸಿದ್ದಾರೆ. ಅವರನ್ನು ಸ್ವಾಗತಿಸ್ತಾ ಇದ್ದೇವೆ. ಕರೆಕ್ಟ್ ಟೈಮ್ ಎನ್ನುವರು ಕೆಲಸ ಮಾಡ್ತಾ ಇದ್ದರು. ಆದರೆ ಆಗ ಟೀಚರ್ಸ್ಗೆ ಸಂಬಳ ಬಹಳ ಕಡಿಮೆ. ಅವರು ಅದನ್ನು ಬಿಟ್ಟು ಕೆನರಾ ಬ್ಯಾಂಕಿಗೆ ಸೇರಿದರು. ಕೆನರಾ ಬ್ಯಾಂಕಿಗೆ ಸೇರಿ ಅಲ್ಲಿ ಇಲ್ಲಿ ಟ್ರಾನ್ಸ್ಫರ್ ಆಗಿ ನಿವೃತ್ತರಾದ ಮೇಲೆ ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆದರು. ಈಗ ಅವರ ಮಕ್ಕಳೆಲ್ಲ ಬ್ಯಾಂಗ್ಳೂರಲ್ಲಿದ್ದಾರೆ. ಒಂದು ದುಃಖದ ಸಂಗತಿ ಅಂತ ಹೇಳಿದರೆ, ಇತ್ತೀಚೆಗೆ ತನ್ನ 90ನೇ ವಯಸ್ಸಲ್ಲಿ ಅವರು ಸತ್ತೋಗಿದ್ದಾರೆ. ಆಗ ನಮ್ಮ ಸಂಸ್ಥೆದು ಸುವರ್ಣ ಮಹೋತ್ಸವ ಆದಾಗ ಅವರು ಊರಿಗೆ ಬಂದವರು, ನನ್ನೊಟ್ಟಿಗೆ ಇದ್ದರು ಆ ಸಂಭ್ರಮದಲ್ಲಿ. ನಮ್ಮ ಸಂಸ್ಥೆ ಸ್ವಂತ ಉದ್ಯೋಗದ ಬಗ್ಗೆ ಮಾಡುವಂಥ ತರಬೇತು, ಕೌಶಲ್ಯಾಧಾರಿತ ತರಬೇತಿ ಏನುಂಟು ಅದಕ್ಕೆ ಕೂಡ ನಮಗೆ ಸ್ವಲ್ಪ ದುಡ್ಡನ್ನು ಕಳಿಸಿಕೊಡ್ತಾರೆ. ಇದರಿಂದ ಇಷ್ಟ ತನಕ ನಡೀತಾ ಇದೆ. ಇನ್ನು ಎಷ್ಟರ ತನಕ ಅಂತ ಗೊತ್ತಿಲ್ಲ, ಮುಂದೆ ನೋಡೋಣ. ಇದೆಲ್ಲ ನನ್ನ ಸೌಭಾಗ್ಯ ಅಂತ ಹೇಳೋದು. ಯಾಕೆಂದರೆ ಕೊಡುವಂಥದ್ದು ಇದು ಒಂದು ಸಂತೋಷದ ಕೆಲಸ. ಇದರ ಹಿಂದೆ ಸ್ವಲ್ಪ ನೋವು ನಲಿವು ಇದೆ, ಅದು ನಿಮಗೆ ಗೊತ್ತಿದೆ. ಕೆಲವು ಸತಿ ನಾವು ಪತ್ರ ಬರೀತೇವೆ.
5 ಸಂವತ್ಸರ ದಾಟುವಂಥದ್ದು ನಾಡಿನವರೆಗೂ ಮತ್ತು ಉದ್ದಕ್ಕೂ ನಡೀಲಿಕ್ಕೆ ಕೆಲವು ಶಕ್ತಿಗಳು ಬಹಳ ಪ್ರೇರಕವಾಗ್ತವೆ. ಆ ಕಾರ್ಯಕ್ರಮ ಹೀಗೆ ಇರಬೇಕು, ಅದರ ಆಲೋಚನೆ, ಯೋಚನೆ, ಯೋಜನೆ ಇವೆಲ್ಲವೂ ಕೂಡ ಅತ್ಯಂತ ಯಶಸ್ವಿ ನಿಭಾಯಿಸಬೇಕಾದ್ರೆ ದಾರಿದೀಪ ಚೆನ್ನಾಗಿರಬೇಕು. ಅಂಥ ದಾರಿದೀಪ ಅಂತಿದ್ರೆ ನಮ್ಮ ಮಂಜುನಾಥ ಉಪಾಧ್ಯಾಯರು.
25 ವರ್ಷಗಳಿಂದ ನಾನು ಬಲ್ಲೆ. ನಾನು ಕೂಡ ಒಂದು ಸಿಂಡಿಕೇಟ್ ಬ್ಯಾಂಕಿನಲ್ಲಿ ಕೆಲಸಕ್ಕಿದ್ದು, ಅಲ್ಲಿ ಒಂದು ಸ್ವಯಂ ಸೇವಾ ಸಂಸ್ಥೆ ಅದು. ಸೊ.
ಸಂಜನಾ ಸರ್ಕಾರಿ ಎಲ್ಲರೂ ಬಂದಾಗ.